ಇಲ್ಲಿ ನೋಡಿ, ಈ ಥರ ಉಸುಳಿ ಮಾಡ್ಕೋಬೇಕು ಅಂದರೆ, ನೀವು ಮೊಳಕೆ ಕಾಳು ಎಬ್ಸ್ಕೋಬೇಕು ಅಂದರೆ ಕಡಲೆಕಾಯಿನ ಮೊದಲು ಏನು ಮಾಡಬೇಕು ಅಂದರೆ, ಒಣ ಕಡಲೆಕಾಯಿ ತೊಗೊಂಡ್ಬಿಟ್ಟು ನೀರಲ್ಲಿ ನೆನೆಕೋಬೇಕು. ಸುಮಾರು ಒಂದು ಹನ್ನೆರಡರಿಂದ ಹದಿನೈದು ಗಂಟೆ ಕಾಲ ನೆನೆಸಿಕೊಳ್ಳಬೇಕು. ನೆನೆಸಿಕೊಂಡ ಮೇಲೆ ಒಂದು ಕಾಟನ್ ಬಟ್ಟೆಯಲ್ಲಿ ಕರಡಲೆನ ಕಟ್ಟಿ ಇಕ್ಕಬೇಕು. ಮಾರನೇ ದಿವಸ ನೋಡಿದರೆ ಮೊಳಕೆ ಈ ಥರ ಬರುತ್ತೆ. ಈ ಥರ ಮೊಳಕೆ ಕಾಳು ಮಾಡ್ಕೊಂಡು ತಿಂದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ರಕ್ತ ಶುದ್ಧಿಯಾಗುತ್ತದೆ ಮತ್ತು ಬಿ ಪಿ ಶುಗರ್ ಏನೇ ಇದ್ರೂ ಕೂಡ ಕಡಿಮೆ ಆಗುತ್ತದೆ ಫ್ರೆಂಡ್ಸ್. ಇದು ಹೇಗೆ ಮಾಡ್ಕೋಬೇಕು ಅಂತ ತೋರಿಸ್ತೇನೆ ಬನ್ನಿ. ಇವು ಕಡಲೆನ ನೀರಲ್ಲಿ ನೆನೆಕೋಬೇಕು. ನೋಡಿ, ಈ ಥರ ನೀರಲ್ಲಿ ಒಂದು ದಿವಸ ನೆನೆಕಬೇಕು. ಒಂದು ದಿವಸ ನೆನೆದರೆ ಕಡ್ಡೆ ಉಬ್ಬಿ ದಪ್ಪ ಆಗುತ್ತವೆ. ಆಮೇಲೆ ಕಾಟನ್ ಬಟ್ಟೆಯಲ್ಲಿ ಸುತ್ತಿ ಇಕ್ಕಬೇಕು. ನೋಡಿ, ನಾನು ಈ ಬಟ್ಟೆಯಲ್ಲಿ ಒಂದು ದಿವಸ ನೆನೆಸ ನೆನೆಸಿದ ಕಡಲೆಕಾಯಿ ಸುತ್ತಿ ಗಂಟು ಹಾಕಿ ಇಟ್ಟಿದ್ದೇನೆ. ಮಾರನೇ ದಿವಸ ಒಂದು ದಿವಸ ಅಥವಾ ಎರಡು ದಿವಸ ಇಟ್ಟರು ನಡೆಯುತ್ತೆ. ಎರಡು ದಿವಸ ನಂತರ ತೆಗೆದರೆ ಜಾಸ್ತಿ ಮೊಳಕೆ ಕಾಳು ಬರುತ್ತೆ. ಒಂದು ದಿವಸ ಇಟ್ಟರೆ ಸ್ವಲ್ಪ ಬರುತ್ತೆ ಫ್ರೆಂಡ್ಸ್. ನೋಡಿ, ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ ಅಂತ. ಇದನ್ನು ಹೀಗೆ ತಿಂದರೂ ಒಳ್ಳೆಯದು, ಅಥವಾ ಇದನ್ನು ಉಸುಳೆ ಅಂತ ಮಾಡ್ಕೊಳ್ತಾರೆ. ಉಸುಳೆ ಅಂದರೆ ಇದನ್ನು ಚೆನ್ನಾಗಿ ಹುರಿಬೇಕು. ಹುರಿದ್ಬಿಟ್ಟು ಹಸಿ ಮೆಣಸಿನಕಾಯಿ ಖಾರ ಬೇಕಾದರೂ ಹಾಕೋಬೋದು, ಒಣಗಿದ ಖಾರ ಬೇಕಾದರೂ ಹಾಕೋಬಹುದು. ಫ್ರೈ ಮಾಡಿಕೊಂಡು ತಿನ್ನಬಹುದು ಫ್ರೆಂಡ್ಸ್. ಹೇಗೆ ಮಾಡಬೇಕು ಅಂತ ತೋರಿಸ್ತೇನೆ ಬನ್ನಿ. ಇವಾಗ ಈ ಮೊಳಕೆ ಬಂದಿರುವಂಥ ಕಡಲೆನ ಹುರ್ಕೊಳ್ಳೋಣ.
ಚೆನ್ನಾಗಿ ಹುರ್ಕೋಬೇಕು. ಹಾಗೆ ಹಸಿದು ತಿಂದರೂ ಆರೋಗ್ಯಕ್ಕೆ ಒಳ್ಳೆಯದು. ಹಸಿದು ಇಷ್ಟ ಆಗಲಿಲ್ಲ ಅಂದರೆ ಈ ಥರ ಹುರ್ಕೊಂಡು ತಿಂದರೂ ಟೇಸ್ಟ್ ಆಗತ್ತುತ್ತೆ. ಹಸಿ ಮೊಳಕೆ ಕಾಳು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದೇ ಥರ ಹೆಸರು ಹೆಸರು ಕಾಳು ಕೂಡ ಮಾಡ್ಕೋಬಹುದು ಸೇಮ್, ಮತ್ತು ಶೇಂಗಾ ಬೀಜ ಮಾಡ್ಕೋಬಹುದು. ನೋಡಿ ಎಷ್ಟು ಚೆನ್ನಾಗಿ ಸುಡ್ತವೆ ಕಡ್ಡೆಗಳು ಅಂತ. ಇವಾಗ ಇದು ಆಯಿತು ಫ್ರೆಂಡ್ಸ್, ತೆಗೆದುಕೊಳ್ಳೋಣ. ಇವಾಗ ಇದು ಆಗಿದೆ. ಇನ್ನು ಇದು ಹೀಗೆ ತಿಂದರೂ ಕೂಡ ತುಂಬ ಚೆನ್ನಾಗಿ ಹತ್ತುತ್ತೆ ಟೇಸ್ಟಿಯಾಗಿ. ಇದ್ರ ಮೇಲೆ ಸ್ವಲ್ಪ ಉಪ್ಪು ಸ್ವಲ್ಪ ಖಾರ ಹಾಕ್ಕೊಂಡು ತಿನ್ನಬಹುದು, ಅಥವಾ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ತಿನ್ನಬಹುದು. ಇವಾಗ ನಾನು ಎಣ್ಣೆಯಲ್ಲಿ ಫ್ರೈ ಮಾಡೋದನ್ನು ತೋರಿಸುತ್ತೇನೆ ಹೇಗೆ ಮಾಡಬೇಕು ಅಂತ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು ಕರಿಬೇವು, ಹಸಿಮೆಣಸಿನಕಾಯಿ, ಉಪ್ಪು, ಆಮೇಲೆ ಜೀರಿಗೆ, ಆಮೇಲೆ ಕೊತ್ತಂಬರಿ ಸೊಪ್ಪು, ಆಮೇಲೆ ಎಣ್ಣೆ. ಇವಾಗ ಹಸಿ ಹಸಿ ಕಡಲೆಕಾಯಿನ ಫ್ರೈ ಮಾಡೋದು ಹೇಗೆ ಅಂತ ತೋರಿಸುತ್ತೇನೆ. ಅಲ್ಲಿ ಸ್ವಲ್ಪ ಜೀರಿಗೆ ಹಾಕೋಣ, ಆಮೇಲೆ ಕರಿಬೇವು ಹಾಕೋಣ, ಹಸಿಮೆಣಸಿನಕಾಯಿ ಹಾಕೋಣ, ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕೋಣ. ಈರುಳ್ಳಿ ಬೇಕಾದರೆ ಈರುಳ್ಳಿ ಹಾಕೋಬಹುದು, ಈರುಳ್ಳಿ ಮಾತ್ರ ಆಪ್ಷನ್ಸ್. ಈರುಳ್ಳಿ ಇಷ್ಟ ಇಲ್ಲ ಅನ್ನೋರು ಈರುಳ್ಳಿ ಹಾಕೊಳ್ಳೋ ಹಾಗಿಲ್ಲ. ಹಸಿಮೆಣಸಿನಕಾಯಿ ಇಷ್ಟ ಇಲ್ಲ ಅಂದರೂ ಕೆಂಪು ಮೆಣಸಿನಕಾಯಿ ಪೌಡ್ರ್ ಹಾಕೋಬಹುದು. ಸ್ವಲ್ಪ ಶೇಂಗಾ ಬೀಜ ಹಾಕೊಳ್ಳೋಣ, ತಿನ್ನುವಾಗ ಟೇಸ್ಟಿಯಾಗಿ ಹತ್ತುತ್ತೆ ಒಳಗಡೆ ಒಂದೊಂದು.
ಇವಾಗ ಮೊಳಕೆ ಕಾಳನ್ನ ಹಾಕೊಳ್ಳೋಣ ಫ್ರೆಂಡ್ಸ್. ನೋಡಿ, ಹಾಗೆ ಬಿಡ್ತು. ಉಪ್ಪು ಬೇಕಾದಷ್ಟು. ನೋಡಿ, ಇವಾಗ ಪೂರ್ತಿಯಾಗಿ ಆಗಿದೆ. ಲಾಸ್ಟಿಗೆ ಲಿಂಬೆಹಣ್ಣು ಹಾಕೊಳ್ಳೋಣ. ಬೇಕಾದರೆ ಹಾಕೋಬೋದು, ಬೇಡ ಅಂದರೆ ಬೇಡ. ನೋಡಿ, ಇವಾಗ ಹಸಿ ಕಡಲೆ ಕಾಯಿ ಮೊಳಕೆ ಕಾಳನ್ನ ಫ್ರೈ ಮಾಡಿರೋದು ಆಗಿದೆ, ಪೂರ್ತಿ ಮುಗಿದಿದೆ. ನೋಡಿ, ಇಷ್ಟ ಆದರೆ ನೀವು ಮನೇಲಿ ಈ ಥರ ಮಾಡಿಕೊಂಡು ತಿನ್ನಿ ಫ್ರೆಂಡ್ಸ್, ಆರೋಗ್ಯಕ್ಕೆ ಒಳ್ಳೆಯದು. ಈ ಥರ ಫ್ರೈ ಮಾಡದೆ ಹಾಗೆ ಕೂಡ ಹಸಿಯಾಗಿ ಕೂಡ ತಿಂದರೆ ಒಳ್ಳೆಯದು.